ನಮಸ್ತೆ ಆತ್ಮೀಯ ರೈತ ಬಂಧುಗಳೇ. ಸೊ ನನ್ನ ಹೆಸರು ಡಾಕ್ಟರ್ KR Hullunachegowda. So ಇಷ್ಟೊತ್ತು ನೀವು ಮುಖ್ಯ ಬೆಳೆಯಾಗಿ ಬಾಳೆ ಬಗ್ಗೆ ನೀವು ತಿಳ್ಕೊಂಡ್ರಿ. ಅದೇ ರೀತಿ ಅಂತರ್ ಬೆಳೆಯಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಅಲ್ಪಾವಧಿ ಬೆಳೆಗಳು ಮಾಡ್ಕೋಬೋದು ಅಥವಾ ಹಸಿರೆಲೆ ಗೊಬ್ಬರ ಮಾಡ್ಕೋಬೋದು, ಅದ್ರ ಬಗ್ಗೆ ಕೂಡ ತಾವು ತಿಳ್ಕೊಂಡ್ರಿ. ಈಗ ನಾವು ಬಹಳ ಮುಖ್ಯವಾಗಿ ಬದುವಿನ ಬೆಳೆ, ಯಾಕೆಂತಂದರೆ ಎಲ್ಲ ರೈತರು ನೆಗ್ಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಬದುವಿನ ಬೆಳೆ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಆದರೆ ಅದೊಂದು FD crop, fixed deposit crop. So ಅದಿಲ್ಲದೆ ನೀವೇನಾದ್ರು ಬೆಳೆ ಮಾಡಿದ್ರೆ ಕೃಷಿಯಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೀಗ ಬದುವಿನ ಬಗ್ಗೆ ನಾವು ತಿಳ್ಕೊಳ್ಳೋಣ ಮುಂದೆ ಹೋಗಿ. ನೋಡಿ, ಬದುವಿನ ಬೆಳೆ ಬಗ್ಗೆ ಎಷ್ಟು ಮುಖ್ಯ ಅಂತಂದರೆ, ಈ ಒಂದು ಪ್ಲಾಟಲ್ಲಿ ನಾನು ಬದುವಲ್ಲಿ ತೆಂಗನ್ನು ಹಾಕ್ಕೊಂಡಿದ್ದೀನಿ. ಇದು ದೀರ್ಘಾವಧಿ ಬೆಳೆ. ಸೊ ಕಲ್ಪವೃಕ್ಷ, ಇದಕ್ಕೆ ನಿಮಗೆ ಗೊತ್ತು, ಅತಿ ಕಡಿಮೆ ಮೇಂಟೆನೆನ್ಸಲ್ಲಿ ನಮಗೆ ನಿರಂತರವಾಗಿ ಒಂದು ಆದಾಯನ ಕೊಡುವಂಥ ಒಂದು ಕಲ್ಪವೃಕ್ಷವನ್ನು ಹಾಕಿದ್ದೀನಿ. ಇದರ ಅಂತರ ಬದುವಿನಲ್ಲಿ 30 ಅಡಿಗೆ ಹಾಕಿದ್ದೀನಿ. 30 ಅಡಿ ಈ ಗಿಡದಿಂದ ಆ ತೆಂಗಿನ ಗಿಡಕ್ಕೆ 30 ಅಡಿ ಇದೆ. ಸೊ ಹಂಗೆ ಬಂದರೆ ನಾನು ಇಲ್ಲಿ ಟಿಶ್ಯೂ ಕಲ್ಚರ್ ಟೀಕ್ನ ಹಾಕಿದ್ದೀನಿ. Tissue culture teak. So ಈ ಟಿಶ್ಯೂ ಕಲ್ಚರ್ ಟೀಕ್ ಬಗ್ಗೆ ನಿಮಗೆ ಪರಿಪೂರ್ಣತೆ ಇದೆಯಲ್ಲೋ ಗೊತ್ತಿಲ್ಲ, ನಾನು ಸ್ವಲ್ಪ ಹೇಳ್ಕೊಡ್ತೀನಿ. ಇದು ನೋಡಿ, ಒಂದು 20 ವರ್ಷದಲ್ಲಿ ಹಾರ್ವೆಸ್ಟ್ ಬರ್ತದೆ. ಇದು ಜಸ್ಟು ಒಂದು 8 ತಿಂಗಳದಿದು ಏನು ಟೀಕ್ ಇದು. ಸೊ 8 ತಿಂಗಳಲ್ಲಿ ಇಷ್ಟೊಂದು ಬೆಳೆದಿದೆ, ಅರ್ಥ ಆಯ್ತಾ? ಸೊ 20 ವರ್ಷದಲ್ಲಿ ಅತ್ಯದ್ಭುತವಾದ ಹಾರ್ವೆಸ್ಟ್ ಬರ್ತದೆ. ಹಾಗಾಗಿ ನಾನು ಈ ಎರಡೂ ತೆಂಗಿನ ಗಿಡದ ಮಧ್ಯೆ ಈ ತೆಂಗಿನ ಗಿಡದಿಂದ ಇಲ್ಲಿಗೆ 10 ಅಡಿ ಮತ್ತು ಗಿಡದಿಂದ ಗಿಡಕ್ಕೆ 10 ಅಡಿ, ಈ ಎರಡೂ ಗಿಡಕ್ಕೆ 10 ಅಡಿ ಇದೆ, ಅರ್ಥ ಆಯ್ತಾ? ನೆಕ್ಸ್ಟು ಇಲ್ಲಿಂದ ಮತ್ತೆ ಆ ತೆಂಗುಗೆ 10 ಅಡಿ ಇದೆ. ಹಿಂಗೆ ಬರ್ತಾ ಇಲ್ಲೊಂದು ನುಗ್ಗೆ ಇದೆ. ನೀವು ಪ್ರಶ್ನೆ ಕೇಳ್ಬೋದು, ನುಗ್ಗೆ ಏನಕ್ಕೆ ಹಾಕಿದಿರಿ ಇಲ್ಲಿ ಅಂತ. ಒಂದು ತೆಂಗಿನ ಗಿಡದ ಪಕ್ಕದಲ್ಲಿ ಈ ಕಡೆ ಒಂದು ನುಗ್ಗೆ 5 ಅಡಿಗೆ, ಆ ಕಡೆ ಒಂದು 5 ಅಡಿಗೆ 2 ನುಗ್ಗೆ ಇದೆ. ಇದು ಏನಕ್ಕೆ ಬೇಕಂತಂದರೆ, ಪ್ರಾರಂಭಿಕವಾಗಿ ನಾವು ಇದರಲ್ಲಿ ಒಂದು ಉತ್ತಮವಾದ ಆದಾಯವನ್ನು ಗಳಿಸಬಹುದು. ಇವತ್ತು ನುಗ್ಗೆ ತುಂಬ ಡಿಮ್ಯಾಂಡ್ ಇದೆ, ಅಥವಾ ಅದು ಯಾವತ್ತೂ ರೇಟು ತುಂಬ ಕಡಿಮೆನೂ ಆಗಲ್ಲ. ಹಾಗಾಗಿ ಸಣ್ಣ ಪುಟ್ಟ ಖರ್ಚುಗಳಿಗೆ ಆದಾಯವನ್ನು ಕೊಡೋದ್ರಲ್ಲಿ ಇದು ನಮ್ಮನ್ನು ಉಳಿಸ್ತದೆ. ಅದರ ಜೊತೆಗೆ ಈ ತೆಂಗುಗೆ ಇದು ಪಕ್ಕದಲ್ಲಿದ್ದರೆ ಇದರಲ್ಲಿ ಸಾರಜನಕ ಸ್ಥಿರೀಕರಣ ಮಾಡುವಂಥ ಒಂದು ಗಿಡ ಇದು, ಲೆಗ್ಯುಮಿನಸ್ ಪ್ಲಾಂಟ್ ಇದು. ಸಾರಜನಕವನ್ನು ಮಣ್ಣಿಗೆ ಕೊಡ್ತಾ ತೆಂಗು ಅಭಿವೃದ್ಧಿ ಆಗಲಿಕ್ಕೆ ಒಂದೊಳ್ಳೆ ಅನುಕೂಲ ಆಗುತ್ತೆ. ಅದಲ್ಲದೆ ಸಾಕಷ್ಟು ಸೊಪ್ಪು ಇಲ್ಲಿ ಉತ್ಪತ್ತಿ ಆಗುತ್ತೆ. ಇದೆಲ್ಲವೂ ಕೂಡ ನಾನಿಲ್ಲಿ ಮಲ್ಚ್ ಮಾಡ್ಬೋದು ತೆಂಗುಗೆ.
ಸೊ ಮುಂದಿನ ದಿನಗಳಲ್ಲಿ ಇದರಿಂದ ಬರುವಂಥ ಸೊಪ್ಪಿಂದನೇ ಇಲ್ಲೊಂದು ತಿಪ್ಪೆ ಆಗತ್ತೆ. ಆಗ ತೆಂಗಿನ ಗಿಡ ಅತ್ಯದ್ಭುತವಾಗಿ ಬೆಳೆದು ನನಗೆ ಉತ್ತಮವಾದ ಇಳುವರಿ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಕೇಳ್ಬೋದು, ಇದ್ರ ಜೊತೆಗೆ ಈ ಟೀಕ್ದೊಂದು ಸ್ವಲ್ಪ ನಾನು ಒಂದೆರಡು ಮಾತನ್ನ ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಎಕರೆಗೆ ಸುಮಾರು ಒಂದು 70 ಗಿಡ ಬೀಳ್ತದೆ ಟೀಕು. ಇದು FD crop ಅಂತ ನಾನು ಎಲ್ಲ ಕಡೆಗೂ ಹೇಳ್ತೀನಿ. 70 ಗಿಡ ಅಂತಂದರೆ ಇನ್ನು 20 ವರ್ಷಕ್ಕೆ ಇವತ್ತಿನ ರೇಟಲ್ಲಿ ರಾ ವುಡ್ಡು ಲೀಸ್ಟ್ ಅಮೌಂಟ್ ಅಂತಂದರೆ 50,000 ರೂಪಾಯಿ ಬರ್ತದೆ. ಲೀಸ್ಟ್ ನಾನು ಮಾತಾಡ್ತಾ ಇದ್ದೀನಿ, ಅದಕ್ಕಿಂತ ಹೆಚ್ಚಿಗೆನೂ ಬರ್ಬೋದು. 50,000 ಇಂಟು 70 ಗಿಡ ಅಂತಂದರೆ ಅರೌಂಡ್ 35 ಲಕ್ಷ ರೂಪಾಯಿ ನಿಮಗೆ ಆದಾಯ ಸಿಗ್ತದೆ. ನೀವು ಡಿವೈಡ್ ಮಾಡ್ಕೊಳ್ಳಿ, 20 ವರ್ಷ 35 ಲಕ್ಷ ಡಿವೈಡೆಡ್ ಬೈ 20 ವರ್ಷ ಲೆಕ್ಕ ಹಾಕ್ಕೊಳ್ಳಿ, ವಾರ್ಷಿಕವಾಗಿ ಬರೀ ಬದುವಲ್ಲಿ ಎಷ್ಟು ಹಣ ಬರ್ತದೆ ಅಂತಕ್ಕಂಥದ್ದು. ನೀವು ಒಳಗಡೆದನ್ನೇ ಲೆಕ್ಕ ಹಾಕ್ತೀರಿ, ಮುಖ್ಯ ಬೆಳೆಯದನ್ನೇ ಅದನ್ನೇ ಯೋಚನೆ ಮಾಡ್ತೀರಿ. ಅದೊಂದರಿಂದ ನೀವು ಕೃಷಿನ ಲಾಭದಾಯಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬದುವಿನಲ್ಲಿ FD ಕ್ರಾಪ್ಸ್ನ ತಪ್ಪದೇ ನೀವು ಮಾಡಬೇಕಾಗತ್ತೆ. ಅದಕ್ಕೆ ನೀವು ಇಲ್ಲಿ ಬಂದು ಕಲೀಲಿಕ್ಕೆ, ಯಾಕೆಂತಂದರೆ ಥಿಯರಿಟಿಕಲಿ ಎಷ್ಟು ಹೇಳಿದ್ರೂ ಪ್ರಯೋಜನ ಇಲ್ಲ. ನೀವೆಲ್ಲರೂ ಬಂದು ಕಲೀಲಿ ಅಂತ ನಾವು ಈ ಒಂದು ಪದ್ಧತಿಗಳನ್ನು ಇಲ್ಲಿ ಪ್ರಾಯೋಗಿಕವಾಗಿ ಅಳವಡಿಸಿದಿರಿ. ಈ ಒಂದು ರಿಸರ್ಚ್ ಫಾರಮ್ ಏನಿದೆ ನಿಮ್ಮೆಲ್ಲರಿಗೋಸ್ಕರ ವಿಭಿನ್ನವಾಗಿ ಅಭಿವೃದ್ಧಿಪಡಿಸ್ತಾ ಇದ್ದೀರಿ. ಇದು ದೇಶದ ಎಲ್ಲ ರೈತ ಬಾಂಧವರು ಕೃಷಿಯಲ್ಲಿ ಸುಸ್ಥಿರತೆಯನ್ನು ಸಾಧಿಸಬೇಕು, ಅವರೆಲ್ಲರಿಗೂ ಇದೊಂದು ಕೈಗನ್ನಡಿ ಆಗಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಈ ಒಂದು ಪದ್ಧತಿಗಳನ್ನ ಇಲ್ಲಿ ಅಳವಡಿಸ್ತಾ ಇದ್ದೀರಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.